సర్వ రోగహరం దేవం దాత్రేయమహం భజె యత్ర కృతమస్త కాంజలిం బాష్పవారి పరిపూర్ణలోచనం మారుతి నమత రాక్షసాంతకం జై హనుమాన్ జై హనుమాన్ జై హనుమాన్ ప్రీతిద భగవద్భక్త ಒಂದು ಎಡ್ಡೆ ಸಂದರ್ಭ ನಮ್ಮ ಮಾತಾ ಒಂಜಿ ಕರೆಕ್ಟ ಸೇರೋಂತಿಲ್ಲ ಅದು ಕೃಷಿತ ವೈಪ ಅದು ಗೊಬ್ಬದ ವೈಪ ಅದು ಅದನ್ನು ಒಂದು ಮಲ್ಪ ಒಂದು ಗೊಬ್ಬ ಅಂತ ಅಂದು ಈ ಕೃಷಿ ಪ್ಲೇಕ್ ಭಾರಿ ಅರ್ಥಗಳು ಕೃಷಿ ರಡ್ ಮೀಟ್ಲ ಆವಡು ಉಡಲ್ದಲ್ಲ ಅವಡು ಪಿ ಭೂಮಿಟ್ಲ ಆವಿಡು ಅಪ್ಪ ಕೃಷಿಕ್ಕೆ ಎಡ್ಡೆ ಅರ್ಥಗಳುಂ ಅಂತೂ ನೆಲ ಮೂಲ ಸಂಸ್ಕೃತಿಯಿಂದ ಒಂಜುಂಡು ಜಲ ಮೂಲ ಸಂಸ್ಕೃತಿಯಿಂದ ನೆಲಂಜುಂಡು ನೆಲಕಲ ಜಲಕಲ ಭಾರಿ ಮುಟ್ಟದ ಸಂಬಂಧ ಉಂಡು ದೇಶದ ಒರಿಪುದ ಸುರೂತ ಪಾತ್ರೆ ಕೃಷಿಕ ಬರ್ತುಂಡು ಮುಳು ಕೈತಲ್ದ ದೇವೇರಿನವರೇನೆ ಪಂಟ್ಪೌಂಡ್ ನಮ್ಮ ಆಕರ್ಷಣದ ದೇವೇರು ಎಂದು ಪಂಡ ಕೃಷ್ಣ ದೇವೇರು ಊರ್ದ ದೇವೇರು ಮಳ್ಪ ಮುಳು ರೆಡ್ ಗ್ರಾಮದ ಗಡಿಟ್ಟು ದೇವರುಳ್ಳೇರು ಕೃಷ್ಣ ದೇವರಿನ ಕೃಷಿ ಇಜ್ಜಿ ಕೃಷಿನ ಬಿಡ್ದು ಕೃಷ್ಣ ದೇವರಲ್ಲ ಇಜ್ಜಿ ಚಂದ್ರಮಡ ತಾರೆ ಮಾಡ್ದಾರ ಕೃಷ್ಣ ಮಲ್ಪನೇ ಒಳ್ಳೇರ್ ಅರ್ಲ ತುಲೆಗೆ ಏನು ಬಿಡ್ದು ಇಜ್ಜರಲ್ಲ ಈ ಮೈಟ್ ನವನೀತನ ತುಲೆ ಮೇರೆಲ್ಲ ಕೃಷ್ಣನ ಬುಡ್ದು ಪೇರೆ ಸಾಧ್ಯನೇ ಇಜ್ಜಿ ಲೋಕನಾಥರಿನ ಕೇಳೆ ಇಡೀ ಲೋಕದ ವಿಷಯ ಪೂರ್ತಿ ತುಂಬ ಕೃಷಿ ಮೊದಲು ಬರ್ತೊಂಡು ಮಾತ್ರ ಒಂಜ್ ಒಂಜ್ ಪಾತ್ರೆನ ತುಂಡಲ್ಲ ಈ ಮೇಟ್ ಆ ಮೇಟ್ ಪಾತ್ರೆನ ಒಂಜಿಯ ಓ ಒಂ ಉಪನ್ಯಾಸದ ಸುತ್ತ ಉಲ್ಪ ಯಾರಿಗ ಸಾಧ್ಯತೆ ಉಂಟು ಕೃಷಿ ನಿಪಿ ನಾವು ಬಾರಿ ಶ್ರೇಷ್ಠವಾಯ್ನ ಈಗ ಪಂಪಿರು ಅನ್ನ ದೇವರು ಅಂದಿ ಪಾತ್ರ ಉಂಟು ಪಂಪಿ ದೇವೇರು ಮಲ್ಲೆತ್ ಉಣ್ಪು ದೇವೇರು ಮಲ್ಲೆ ಪಂಪುನ ಪಾತ್ರ ಅಂದಿ ಉಂಟು ಉಣ್ಪುನ ಒಣಸು ಅಂದ್ರೆ ನೆನವಂಜಿ ಉಂಟು ಒಣಸುಗಳ ಒಂಜಾತ್ ಸಂಬಂಧಗಳು ಎಂಚ ಉಂಡು ನೈನ್ ದೇವೇರಂದೇ ನಮ್ಮ ಉಂಟು ಅನ್ನ ದೇವರು ಅಂದ್ ಪಂಪ ಪೊಕ್ಕಡೆಗೆ ಹಣ್ಣೆರಡೆಗೆ ಉಣ್ಣಗೊಂಜಿ ಕೈ ನೀರಿಗೆ ತೊಣ್ಣೆ ಅಂದ್ ಉಂಟು ಐ ಕೈ ನಿರ್ದೆ ಪಂದೆ ಅವು ಮುಟ್ಟೆರಿಗೆ ಜೈನ್ ಆಯ್ತಾ ವಿಶೇಷತೆ ಉಂಟು ಆಯ್ತು ಈ ವೈದಿಕ ಸಂಸ್ಕೃತಿ ಮಟ್ಟದ ಚಿಂತನೆಗಳು ಆಯ್ತಾ ಉಂಟು ಈ ಅನ್ನ ಅಂದ್ ಆರಂಭದ ವಿಷಯನೇ ಅನ್ನೋರ್ದೇ ಸುರಾಪಣೆ ಇಡೀ ವಿಶ್ವದ ಶ್ವಾಸ ಓಂಕಾರಡು ದುಂಡು ಒಂದು ಈ ಓಂಕಾರದ ಸುರೂತ ಅಚ್ಚರೊಂದಿ ಕೆಂಡ ಆಕಾರ ಹಿಡ್ದು ಬುಕ್ಕ ಉಕಾರ ಹಿಡಿದ ಬುಕ್ಕ ಮಕಾರ ಅಂಡ ಆ ಕಾರು ಶುರು ಹಾಕ್ಬಂಡ್ ಆ ಅಂದ್ ಈ ಬಂಡ ನಾಭಿಯಿಂದ ಬರಬೇಕು ಓಂಕಾರದ ಆರಂಭವು ನಾಭಿ ಬರೋಡಿಗೆ ಬೊಕ್ಕ ಹೃದಯ ಬೊಕ್ಕ ಕಂಠ ಅಂಕಿ ಓಲ್ಪನ ಮಾಡ ಭಾಗವತರಿಂದ ತೋಜನ್ ಅಂಕಿ ಶಾಲೆದ ಮಾಸ್ಲ ಅಂದೆ ಅರ ಕೇಂದ್ರ ಬಂದ್ಪೇ ರೈತ ಬಗೆ ದಾಯಿಗೆ ಒಂಜಾತಿ ಯಕ್ಷಗಾನಡು ಭಾಗವತರಿಗೆ ದಾದ ಮಲ್ಲ ಪಾತ್ರದಾದ ಅಥವಾ ನಮ್ಮ ವಿಶ್ವಡಿ ಪುದರ್ಮಂತ ನಂಚಿನ ಯಕ್ಷ್ರು ಆ ಪಟ್ಲ ಅಂದ್ಬಂಡ್ ಮಾತ್ರ ಎಲ್ಲ ಗೊತ್ತಾ ಅಡಿ ಯಕ್ಷಗಾನ ಇಂಚ ಪುದರ್ ಬರ್ತದೆ ದೇಶ ವಿದೇಶವುಳ್ಳ ಇಂಚ ಪುದರ್ಮಲ್ ತಿನ್ನ ಕೊಡು ನಮ್ಮ ನಮ್ಮ ತುಳುಗಿರಡು ಇತ್ತ ನಂಚಿನ ವಿಶೇಷತೆಯಿಂದ ಮರಳೆನಿ ಭೂಮಲ್ತು ನೋಡಿ ಇಂದು ಅನ್ನಮಯ ಅನ್ನೋ ಕೋಶ ಉಂಡು ಮನುಷ್ಯನ ಶರೀರದ ಉಳ ಇಡು ಅನ್ನಮಯ ಅಂತ ಐದು ಪುಕ್ಕ ಪ್ರಾಣಮಯ మనోమయ విజ్ఞానమయ ఆనందమయ అంది పంచకోశులు మనిషి శరీరం ఉంటుంది ఈ ఆనందమయ కోశ జాగృతి అవడుందాండ సురూత ఓడు అందుకేంట అందమయ అన్నదేవరు ఉంది పుదారుంది ప్రాణోగుబాండ కోపనే ఓల్తుందికేండి అన్నదు అన్న ప్రాణ మనోవిజ్ఞాన ఆనంద అంది ఇంచ ఆనంద ఎనిపిన కోశించిన పుదారుంది కెండవు ఆధ్యాత్మిక కోశం ఎలా అంద జాగ్రత్త అవడు మనుష్య ಅವು ಜಾಗೃತಿ ಅಂಡ ಲೋಕಡುಗುಲ ಉಪ್ಪುಜಿ ಕಡಮೆ ಕಡಮೆ ಆ ಒಂದು ಪೂಪು ಇತ್ತೆ ದೇಶ ದೇಶದ ಇಡು ಉಂಟು ಒಂದು ಉಂಡು ತುಳ್ಳುಟ್ಟು ಜ್ಯೋತಿಷ್ಯ ಪಂಪಾಂಡ ಅಮರ ರಾಶಿಡು ಗುರು ಏರಿಯ ಅಂಡ ಅಮರು ರಾಶಿ ಗುರು ಏರಿಯ ಮತನ ತಪ್ಪಂದು ಇತ್ತ ಆ ಒಂದುಂಟ ಘರ್ಷಣೆಗಳು ನೀ ಕಾರಣ ಇರಕ್ಕೆ ಮಿಥುನ ರಾಶಿ ಗುರು ಬದುಕುಳ್ಳೆ ಊರುಡಿ ಮಂಥನ ಮಂಥನ ಒಂದು ಒಂಜಾತ ಉರ್ದಾಟ ಆ ಒಂದು ಉರ್ದಾಟ ಉದ್ದಾಟತ್ತು ಸೂತ ಉರ್ದಾಟ ಬರ್ಪನೆ ಸೂ ಆತ ಉರ್ದು ದಯ ಹಿಡಿದು ಬುಕ್ಕ ಅಂತೂ ದೇಶ ವಿದೇಶಡು ಮಾತ್ರ ನಮಗೊಂಜಾತು ದೇಶ ದೇಶದ ಮಧ್ಯೆ ಮನುಷ್ಯ ಮನುಷ್ಯನ ಮಧ್ಯೆ ಮಾತ್ರ ಘರ್ಷಣೆ ತೋಜ್ ಒಂಜಿ ಪಾತ್ರ ದುಂಬು ಬಳಿ ದುಂಬುದ ಕಾಲು ರಡ್ಡು ಲೋಕ ಎತ್ತನೆ ದೇವಲೋಕ ಅಂದಲ್ಲ ಹಸುರ ಲೋಕ ಅಂದ್ರೆ ರಡ್ರೇ ಲೋಕ ಎತ್ತನೆ ವಿಭಿನ್ನಮಯ ರಡ್ಡು ಲೋಕಗಳು ಒಂದು ಇಂಚಿ ಬತ್ತದ ಅನಗ த்ரே யுகல் ஒன்றே லோக்கூக்கத்தில் இவரு ரம் எல்லோக்க ஐடுபத்துகாபர யுகே வந்தாக ஒஞ்சே இல்லதொலு தர்ம தர்ம கௌரவிர்ல பாண்டே இல்லதொல ஐச்சு பத்து தான கலிங்க ஒன்றே வியே இவரு காண்டி ತದ್ದಣಾಗ ಬಡಿದಿನ ತಲೆ ಪತ್ತೊಂದು ಬರೋದು ಪೊಲೀಸ್ ಸ್ಟೇಷನ್ ಎಂಚೊಂಡು ತುಲ ಏನು ಅಂದ್ರೆ ಕಳಿಗಾಲ ಮತ್ತೆ ದಾದಾ ಆಪಣು ದಾದಾ ಆ ಒಂದು ಪಣ್ಯರ ಸಾಧ್ಯ ಜೈಕಲಾ ಶ್ರೀಮದ್ದ ಭಾಗದ ಭಾಗವತದವ್ಳಿ ಉತ್ತರ ಕೊಡ್ಬುಂಡು ಅವಳ ಭವಿಷ್ಯಪುರಾಣ ನನ್ನ ಬಾಣಬಂಡ ಏನ್ ಗುಡುಪ ಅದೆ ಕಾಣಬಾರದನ್ನು ಕಾಣೋದು ಕೇಳಬಾರದನ್ನು ಕೇಳುವುದು ಮುಟ್ಟಬಾರದನ್ನು ಮುಟ್ಟುವುದು ಆಡಬಾರದನ್ನು ಆಡುವುದು ಎಂದು ಕಲಿಗಾಲ ಕಲಿಗಲು ಮನುಷ್ಯ ಒಪ್ಪೆಂದು ವರ ತು ಓಡಿ ಚಿತ್ರಣನು ಬರೆದು ಕೊಟ್ಟು ನಾವು ಉಂಡು ಇಲ್ಲಿ ನಮ ಬೈದನೆ ಮಾತಾ ಕೆಲವು ಎಡ್ಡೆ ಪೇಂದು ಸ್ವಾಮಿಲಿ ಏತು ಪಾತ್ರ ಎಕ್ಕಿ ಅಪ್ಪ ಅಂತ ಅಂಡ್ ಆ ಎಡ್ಡೆ ನೇಸರ ದೇವೆಲ್ಲ ಮೆಲ್ಲ ನಿಲ್ಕದು ತುಂದ್ರೇರಿ ಆನ್ಲ ಉಳ್ಳೆ ಆಮೇಡ್ದು ವರುಣದೇವೆಲ್ಲ ತುಂದ್ರಲೇರಿ ಯಾ ಉಳ್ಳೆ ನಿಕ್ಲೆ ಖುಷಿ ಆಪ್ಲಾಕ ಹೆಂಗ್ ಇರು ಬೇರೆಲ್ಲ ಮನ ತಂದು ದೊಂಬುಲು ಉಂಡು ಬರ್ಸಗು ಬರ್ಸಾಲ ಉಂಡು ಇನಿ ಕಂಡಾನ್ ಪಣ್ಣಿಡ್ದಕ್ಕೆ ಯಾನ್ ಬಂದು ಈತೆ ನಮ್ಮ ಉಡಲೇ ಒಂಜಿ ಕಂಡ ಆವಿಡು ಉಡಲ್ಡ್ ಎಡ್ಡೆ ಬುಳೆದೆಪ್ಪೋಡು ಈ ಪಿದೈದೆ ಕಂಡೊಡ್ಲ ಎಡ್ಡೆ ಬುಳೆದೆಪ್ಪೋಡು ಪಿದೈದೆ ಕಂಡೊಡ್ಲ ಕಳೆ ಬರ್ಕೊಂಡು ತಿಂಗಳು ಊರ್ನಾಗ ಮತ್ತು ಅವಳಿ ಮೊಳೆ ಕೊಡಿ ಪೆರಸರು ಆಕೊಂಡು ಕಳೆ ಕೀಳುವುದು ಒಂಜಿ ಪಾತೆರ ಉಂಡು ಕಳೆದೆಪ್ಪು ನೀನು ಆ್ಯಂಡ್ ದೆಪ್ಪು ನಂಜು ಬೇಲೆ ಆವಿಡ ಅಪ್ಪಗ ಎಡ್ಡೆ ಕೃಷಿ ಬರ್ಕೊಂಡು ಫಸಲ್ ಎಡ್ಡೆ ತಿಂಡ್ತದ್ದು ಅಂತ ಉಡಲ್ಡಲ್ಲ ಒಂಜಿ ಆತ ನಮ್ಮಡ ಕೃಷಿ ಮನ್ಪುಣಂಜಿ ಕೆಲಸ ಆವಡು ಅವು ಅಂತರಂಗದ ಕೃಷಿ ಅವು ಆಧ್ಯಾತ್ಮದ ಕೃಷಿ ಒಟ್ಟೊಟ್ಟಿಗೆ ನಡಪೋಡು ಅಪಾಗ ಅಲ್ಪಲ ಕೆಲಸ ನಮ್ಮ ಬಿತ್ತಿಡ್ಡದನ್ನ ಬಿತ್ತಲ್ಲ ಉಳ್ಳ ಕುಡಪದೊಟ್ಟಿಗೆ ಕಾಟದ ಇತ ಕೊಡ್ತಾ ಉಳ ಇಡ್ಲ ಅಪ್ಪ ಆ ಕಸರದೈಪಣಿ ಕೆಲಸ ಆವಡು ಅಪ ಐತ್ ಸಂಸ್ಕಾರ ಅಂದಿ ಪುರ ಉಂಟು ಕಂಡೋಗ್ಲು ಸಂಸ್ಕಾರ ಕೊರಪುಣೆ ಅಂದ್ಬು ఎడ్డ పసల పొడండ సంస్కార బోడు కూడళ్ళు ఎడ్డ బుడే ఎప్పుడు ఉందంట ఆడే గల సంస్కార బోడు ఇం జోక్ లేని ఉమేదిన రతులే నీకులే కేసరు గేత్ ఎంకులు కరిసర్తులు పోతాను దీని ఐడితే అను పెరాకి వాళ్ళే నిఖిలవ్వాలే కొంచెం కేసరు గొప్ప నేను ఎందుకు ఒంజు తినకే ఐక కొ పాత్ర ఉండు జీవన వెందరే పజిరీతుల కాంతి పజిరీతుల ಜೀವನವೆಂದರೆ ಮರ ಬಂಟ್ಪಣಿಗೆ ಯಾನ ಗಾಳಿ ಮಾತ ಬೀಜ ಅವು ಜೀವನ ಅನ್ತದೆ ಅದ್ಪುರ್ ತನಗ ಬೊಕ್ಕೊರಿ ಸಾದಿಗೋಪನೆಯ ಬಣಪೆಗೆ ಎನ್ನ ದೀರ್ಘವಾಯಿನ ನಿರಂತರ ಪ್ರಯಾಣನೇ ಜೀವನ ಅಂತ ಬಂತೇವೆ ಅದಪುರ ತನಗೋರಿ ಶ್ರಮ ಅಂತ ನಿತ್ತು ಅಂತ ಒಂದು ಕೃಷಿಗೆ ಬಂಪೆಗೆ ನಿರಂತರ ಶ್ರಮವೇ ಅವು ಬದುಕು ಬದುಕೆಗೆ ಒಂದು ರೈತರು ನಮಗೆ ಇಟ್ಟಿಗೆ ಲಿಂಗ ಪಣ್ಣವರಕ್ಕೆ ಏನಿಲ್ಲ ರೈತನ ಬದುಕಿ ಹೆಂಚ ಅನ್ನೋರಕ್ಕೆ ಏನಿಲ್ಲ ಯಾರು ಪೂರ್ತಿ ಕೊಂಜ್ ಉಪನ್ಯಾಸ ಅನ್ಪರ ಒಂದು ಗಂಟೆ ಕೊರಿಯಾರ್ದು ಭಾರಿ ಹಾಕೋದು ಉಪನ್ಯಾಸ ಅನ್ಪರು ವಾ ಬುಳಕ್ಕೆ ಓವು ಕೊರಡು ಹೆಂಚಾವಡು ಕೊಯ್ಲು ಹೆಂಚಿನ ಹಾಕೊಂಡು ದಾನೆ ಆತು ವಾ ವಾ ಕಾಲೋಡು ಓವ್ ಓ ಬಿತ್ತೋಡು ಐ ಕೈ ಬಿತ್ತು ಬಂಡ ಹೆಂಚಿನ ಪುಂಡಿ ವಿತ್ಕೊಂಡು ಹೆಂಚನಾ ನೀರು ವಿತ್ಕೊಂಡು ಹೆಂಚಿನ ಅದಕ್ಕೆ ಮಾತ್ರ ಬೆತಬೇತ ಕುದರುಗಳು ಉಂಡು ನಮ್ಮ ಇತ್ತೆ ಮಾತ್ರ ಮರತದಾ ಪುಂಡಿ ವಿತ್ತು ಬಂಡದಾ ದಾದ విత్తు ఎందుకు విత్తు పగ్గు పద్నాని మా పోని మా వాతి వాదినట్టు వరకు మరే జూన్ జులై మెక్కచారా సురూ మాత ఇ మాతో తుల ని జాన్వరి అయితే చింత ఉంటుంది తులే జాన్వరి ఫిబ్రవరి మాతో వరి మాత తుల നമ്മ മാതും പഗു ബേസ്യ കാര്ചോളു ആട്ടി സോണ നിർനള ബു ജെ പെര പൊണി മായ സുഗി എന്തെ പേര് പതിനാറ് തിങ്കളു വേണ ബഞ്ചോട്ട് നക്ക പു വിശേഷത ഉണ്ട് വൈപ്പുണ്ടു ഇ സന്ദർഭനും നമ്മ മാത സേരോദ ഉദ്ദേശ ഗ്രാമ ഉച്ചി നടുപ്പുണ്ട് ഹെഡ് ഉംജി ഉദ്ദേശ എഡ്ഡെ ഉണ്ട് സമാജ എഡ് എപ്പുപോടൊഞ്ചി നാടക ಕೆಲವರು ಮತ್ತು ಮಂಜುನಾ ಯಾರು ಈ ಹಿಂಚಿನ ಮಾರು ಪತ್ತು ನಿಮಿಷಗೂ ಐನ್ ಐವತ್ತು ಸಾವಿರ ಕೊರ್ಪಿರಿಗೆ ಏನು ಹಣ್ಣೊಂದು ಕೊರ್ಪನೆ ಪತ್ತು ನಿಮಿಷತ್ತು ಕೆಲವರನ್ನ ತಪ್ಪು ಅಭಿಪ್ರಾಯ ಉಂಟು ಪತ್ತು ನಿಮಗೊಂದು ಐವತ್ತು ಸಾವಿರ ಅಂದು ಪತ್ತು ನಿಮಿಷತ್ತು ಅವು ಕಲಾವಿದನ ಕಲಾ ಚಾತುರ್ಯಗೂ ಕೊರ್ಪುನ ಅಂಚಿನ ಮಾನಾದಿಗೆ ಅವು ಅವು ಪೈಸೆ ಹತ್ತು ಅವು ಮಾನಾದಿಗೆ ಅವು ಕೆಲವರನ್ನ ಮನಸ್ಸಲ್ಲಿ ಮತ್ತು ತಪ್ಪು ತಪ್ಪು ಅಭಿಪ್ರಾಯ ಬರಂದು ಹಿಂಚಿನ ಮರ ಹತ್ತು ನಿಮಿಷ ಅಲ್ಲಿಸೋರು ಹಿಂಚಿನ ಒಂದು ಹಿಂಚಿನ ಅವಂಚತ್ತು ಆಯ್ತ ಮೂಲ ಉದ್ದೇಶನೇ ಬೇತೆ ಅವು ಕಲೆನ ಪೋಷಣೆ ಮಂಪರ್ಬೋಡೋದನ್ನ ಮಡ ಒಂಜಾತಿ ವಿದ್ಯಾವಂತರ್ನ ಆ ಕಲೆ ಹೆಂಚಿನ ಪ್ರದರ್ಶನ ಪಡ ಇನ್ ತೋಡಿ ಬಗ್ಗೆ ಎಡ್ಡೆ ಆಲೋಚನೆ ಮಂತದಿ ಎಡ್ಡೆ ಪುದರ್ಲ ಪುದರ್ಲತಿ ನಂಗೆ ಅವು ಅಣ್ಣನ ಅಂತ ಪನಾಡ ಆಯ್ತಾ ಬಗೆಟ್ ಬಾರಿ ಆಲೋಚನೆ ಮಂತೊಂದು ಅಥ್ವಾ ನಾಟಕಕಾರೆಲ್ಲ ಅಂದಾರ ಎಡ್ಡೆ ಯಕ್ಷಗಾನ ಪಟುಲ ಅಂದಿ ಒಂದಾತಿ ತಾಳಮದ ಅರ್ಥಗಾರಿಕೆ ಮಂಪ ಬಾರಿ ಬಿರ್ಸೆ ಮುರಾಣಿ ಎ ಸಲವಾರ್ದು ಒಂದು ಮೈಸಾಸ್ರನವೇ ಸಲತ್ತು ತರ ಮಾತ ಅಂತ ಈ ವರ್ತಮಾನದ ತಲ್ಲಣಗಳು ನೀನು ರೆಡ್ ಭಾಷೆ ಇಡ್ಲಾ ಕನ್ನಡಲ್ಲ ತುಲುಕ್ಲ ಪಂಥ ಇರ್ತಾವದ ಬಗ್ಗೆ ಇಟ್ಟು ಅವ್ ಮಾತ ವಿತರಣೆ ಆದಪ್ಪು ಅಂದ್ ಏನ್ ಅಂತೂ ಅಂತು ಆಯ್ತಾ ಉದ್ದೇಶದಾದ ಕಲೆಟ್ ಕಲೆಟ್ಟು ಒಂಜಾತ ವಿಕಾಸತೆ ಅವ್ ಅರಳುಡು ಅವು ಜನ ಕಿಡ ಬರುಡಿನ್ಪಿನ ನೆನತ ಆ ಒಂದು ಉದ್ದೇಶ ಜೀವನಮ್ಮ ಅವಳು ಅಂತೆ ವಿದ್ಯಾವಂತರ ಐಕೆ ಬರಡು ಅಂದು ಅಂಚಂದ ಬಾಕಿದಂತ ಆಸಾರ ಅಲ್ಪಣೆತಿ ಐತ ಪ್ರದರ್ಶನ ಕರ್ನ ವರ್ಷ ನಮ್ಮ ಮಂತ್ರದ ನೆರಳು ಮಾಡ್ತಾರೆ ಅವಕಾಶಗಳುಂಟು ಆ ತತ್ತಂದೆ ಎಲ್ಲಂಜಿದ ಅಂಚಿನ ಕಾರ್ಯಕ್ರಮಗಳು ಪಾಲ್ಪಡೆಯುವುದರಿಂದ ಕೆಲವರಿಗೆ ಮಾತ್ರ ಲೇಪು ಕೊರೋದಿಲ್ಲ ಈ ಬಗ್ಗೆ ಇಟ್ಟು ನಾನು ಒಂಜಾತು ಒಟ್ಟು ಈ ಗ್ರಾಮೋಚ್ಛಯದ ಪುರುಲೆಂಚ ಅನ್ಕೇಂದ ತಿರುಲೆಂಚ ಅನ್ಕೇಂದ ಸಾಂಸ್ಕೃತಿಕವಾದ ಒಂಜಾತ ನ ಬಡ ಎಡ್ಡೆಪ್ಪು ಬೋರ್ಡು ಸಾಂಸ್ಕೃತಿಕವಾದ ಒಂಜಾತು ಪೋಷಣೆ ಬೋಡು ಕಲೆ ಸಾಹಿತ್ಯಗಳು ಒಂಜಾತ ವೈಪುತಿ ಕೊಡು நினைத்த புளைப்பாயிர போடது இன்னும் காரியம் மாத்த மொதல் தந்திரல காலி கண்டிப்பதால ஆப்புணுந்த கேலவரி மாத்தணுந்தாண்டர்ம தபக்க கொஞ்சம் அால ஐத்து நம்ம நிவாரண ஏற சாத்தியத்தை உண்டு ஐட்டு சுத்தத்தை உண்டு மண்ணடு இங்கிலீஷ் கொஞ்சம் பார்த்து மட்டு பாத்தம் அனுப்புணேன் மண்ணத மீனா அந்தாத்தே மண்ணத மீன அது எந்த மேலக்கு ஒட்டாரே மண்ணன் பூஜை நாப்பி ಐಕ್ ಆಯ್ಕೆ ಒಂದು ಪುಂಚದ ಮಣ್ಣ ಅವಳ ಐಕ್ ಅವಳು ಪೊಟ್ಟು ಪುಂಚ ಅಂದ್ಕೊಂಡು ಉಚಿತ್ತನ ಮುಂಚೆ ಮೂತ್ರ ಉಪ್ಪು ಪೊಟ್ಟು ಪುಂಚ ಅಂದು ಉಂಟು ಹಿಡಿದು ಮಣ್ಣು ಎತ್ತದು ಒಂದು ಲೇಪನ ಲೇಪನವಂತದು ಈ ಗಂಟೆ ಉಂತುನೆ ತುನೆಯಿಂದ ಉಂಟು ಬೇತೆ ಬೇತಬೇತಿ ರೀತಿಯದ ಪ್ರಯೋಗ ನಮ್ಮ ಆಯುರ್ವೇದ ಶಾಸ್ತ್ರ ಏನು ಪಂಟ್ಪುಂಡು ದಾದ ನೀರು ದ ದಾದ ಮಣ್ಣದ ಮೀನ ದಾದಾ ದೊಂಬುದ ಮೀಯನ ದಾದ ಅದಕ್ಕೆ ಬೇತಬೇತಿ ವಿಷಯಗಳುಂಟು ಈ ಒಂದು ಸಂದರ್ಭಡು ಬಾರಿ ಉಲ್ಲಾಸಡು ಏನೈದಲ್ಲ ರಸಭಂಗ ಮಲ್ಪುಜಿ ಎಡ ರೀತಿ ನಡಪ್ರೆ ದೇವೇ ರೀ ಅಣ್ಣ ನೇಸರ ದೇವರೆಲ್ಲ ಸಾಕ್ಷಿ ಹೊಡೆದ್ ಪೋಯ್ಯ ವರುಣ ದೇವಿಯಲ್ಲಾ ಸಾಕ್ಷಿ ಮಂತಾರ ಒಂದ್ ತಾಟಿ ಮಾಡೋಡು ಜೋರುಡ ಇರುವೆರಿಲ್ಲ ಈ ಮೇಡಿದೆ ಗಾಳಿ ದೇವೇ ರೀ ಪ್ರಾರ್ಥನೆ ಮಂತಾನೆ ಗಾಳಿ ದೇವೇರ್ನಾ ಒಂದಾತ್ ಹನುಮಂತ ದೇವೇರ್ನಾ ಒಂದಾತ್ ಮಾತ ಒಟ್ಟು ಸೇರು ನಂಜಿನ ಈ ಪ್ರಪಂಚದ ಮೂಲ ವಿಷಯನೇ ಐನಿಡಿದು ಸೇರಿ ನಂಚಿನವು ಆಯ್ತಾ ಅಭಿಮಾನಿ ದೇವತೆಗಳೇ ನಮ್ಮ ಆರಾಧನೆ ಒಂದು ನಂಚಿನ ದೇವೇ ಸೇರಿನ ಮಾತ್ರೆಗಳು ದೇವರ ಡೆಪ್ಪು ದೀಪಾವಳಿ ಈ ಸಂದರ್ಭದ ಪ್ರಾರ್ಥನೆ ಬಿಂದು ದೀಪೆ ಅವಧೂತ ಚಿಂತನ್ ಗುರುದೇವದ